ಎಲ್ಲರಿಗೂ ನಮಸ್ಕಾರಗಳು. ಇಂದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಂದು ಮೊದಲ ದಿನ. ಇವತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದು ಏನೆಂದರೆ ಮೆಹಂದಿ ಕಲಿಯುವ ಒಂದು ಕಾರ್ಯಾಗಾರ ಉಚಿತವಾಗಿ ಮಾಡಲಾಗುತ್ತಿದೆ. ಅದು ಅಡ್ಕಿ ಗ್ರಾಮದಲ್ಲಿ. ಇಲ್ಲಿಯ ವಿದ್ಯಾರ್ಥಿಗಳು ತಾವೇ ಸ್ವ ಇಚ್ಛೆಯಿಂದ ಬಂದು ದಿನ ಒಂದು ಮೆಹಂದಿಯನ್ನು ಬಿಡಿಸಿ ಹೋಗುತ್ತಿದ್ದಾರೆ. ತಮಗೂ ಆಸಕ್ತಿ ಇದ್ದರೆ ಬರಬಹುದು. ಕೇವಲ ಮಹಿಳೆಯರಿಗಾಗಿ ಮತ್ತು ವಿದ್ಯಾರ್ಥಿಗಳಿಗಾಗಿ. ತಮಗೂ ಈ ಒಂದು ತರಬೇತಿ ಅಥವಾ ಮೆಹಂದಿ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ತಾವು ತಿಳಿಸಿ, ಮಕ್ಕಳಿಗೂ ಪ್ರೋತ್ಸಾಹ ನೀಡಿ. ಅವರು ಈ ಒಂದು ಕೆಲಸಕ್ಕೆ ತಮ್ಮ ಬೆಂಬಲ ಬಹಳ ಮುಖ್ಯ. ಈ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ನೋಡಿ, ಮಕ್ಕಳ ಒಂದು ಮೆಹಂದಿಯ ಚಿತ್ರಗಳು ಹೇಗೆ ಇವೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ತಮಗೆಲ್ಲರಿಗೂ ಹೊಸ ವರ್ಷದ ಹೊಸ ದಿನದ ಹಾರ್ದಿಕ ಶುಭಾಶಯಗಳು.